ದೆಹಲಿಯಲ್ಲಿ ನಡೆದ ಬಾಂಬ್ ಸ್ಫೋಟದಲ್ಲಿ 13 ಜನ ಪ್ರಾಣ ಕಳೆದುಕೊಂಡಿದ್ದು, ಈ ಭೀಕರ ಬಾಂಬ್ ಸ್ಫೋಟವು ಇಡೀ ದೇಶವನ್ನೇ ಬೆಚ್ಚಿಬೀಳಿಸಿದೆ. ಇದರ ಹಿನ್ನೆಲೆಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾರವರು ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕೆಂದು ಕಾಂಗ್ರೆಸ್, ಸಮಾಜವಾದಿ, ತೃಣಮೂಲ ಕಾಂಗ್ರೆಸ್, ಆಮ್ ಆದ್ಮಿ ಪಾರ್ಟಿ ಸೇರಿದಂತೆ ಬಹುತೇಕ ರಾಜಕೀಯ ಪಕ್ಷಗಳ ನಾಯಕರು ಒತ್ತಾಯಿಸುತ್ತಿದ್ದಾರೆ. ಅತ್ಯಂತ ಬಿಗಿ ಭದ್ರತೆಯ ರಾಜಧಾನಿಯ ಹೃದಯ ಭಾಗದಲ್ಲಿ ಭಯೋತ್ಪಾದಕರು ಈ ರೀತಿಯ ಭಾರೀ ಸ್ಫೋಟ ನಡೆಸುತ್ತಾರೆ ಅಂತ ಹೇಳಿದರೆ ದೇಶದ ಆಂತರಿಕ ಭದ್ರತೆಯ ಕಥೆ ಏನು ಎಂಬುದಾಗಿ ಗೃಹ ಸಚಿವ ಅಮಿತ್ ಶಾರವರ ವೈಫಲ್ಯದ ಬಗ್ಗೆ ಕಿಡಿಕಾರುತ್ತಿದ್ದಾರೆ. ರಾಜಧಾನಿ ದೆಹಲಿಯ ಭದ್ರತೆಯ ಪೂರ್ಣ ಹೊಣೆ ಕೇಂದ್ರ ಗೃಹ ಸಚಿವಾಲಯದ್ದು. ಇದರ ನೇರ ಜವಾಬ್ದಾರಿ ಅಮಿತ್ ಶಾರವರದು. ಭದ್ರತಾ ವೈಫಲ್ಯ ಮಾತ್ರವಲ್ಲ, ಗುಪ್ತಚರ ಇಲಾಖೆಯು ಕೂಡ ಪೂರಾ ವಿಫಲಗೊಂಡಿದೆ. ಗೃಹ ಇಲಾಖೆಗೆ ಬೇರೆ ಸಮರ್ಥ ಸಚಿವರನ್ನು ನೇಮಿಸಬೇಕು ಅನ್ನುವ ಕೂಗು ಈಗ ಕೇಳಿಬರುತ್ತಿದೆ. 2008ರಲ್ಲಿ ಮುಂಬೈನಲ್ಲಿ ನಡೆದ ಸರಣಿ ಬಾಂಬ್ ಸ್ಫೋಟ ವಿಚಾರವಾಗಿ ಅಂದಿನ ಗೃಹ ಸಚಿವ ಶಿವರಾಜ್ ಪಾಟೀಲ್ ಮತ್ತು ಮಹಾರಾಷ್ಟ್ರದ ಮುಖ್ಯಮಂತ್ರಿ ವಿಲಾಸರಾವ್ ದೇಶ್ಮುಖ್ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ಸಲ್ಲಿಸಿದ್ದರು. ಈಗ ಅಮಿತ್ ಶಾ ಏಕೆ ರಾಜೀನಾಮೆ ಕೊಡ್ತಾ ಇಲ್ಲ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಸಾವಿರಾರು ಜನ ಟ್ರೋಲ್ ಮಾಡ್ತಾ ಇದ್ದಾರೆ. ಗೃಹ ಸಚಿವರಾಗಿ ಅಮಿತ್ ಶಾ ವೈಫಲ್ಯದ ವಿಷಯ ಇದೇ ಮೊದಲ ಬಾರಿಗೆ ಚರ್ಚೆಯಾಗುತ್ತಿರುವುದಲ್ಲ. ಈ ಹಿಂದೆಯೂ ಹಲವು ಸಲ ಅಮಿತ್ ಶಾ ಅಸಮರ್ಥತೆ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿವೆ. ಅದಕ್ಕೂ ಕಾರಣಗಳಿವೆ. ಅವುಗಳತ್ತ ಸ್ವಲ್ಪ ಗಮನ ಹರಿಸೋಣ. ಅಮಿತ್ ಶಾ ಮೊದಲ ಬಾರಿಗೆ ಗೃಹ ಸಚಿವರಾಗಿ ಅಧಿಕಾರ ವಹಿಸಿಕೊಂಡಿದ್ದು 2019ರ ಜೂನ್ 1ನೇ ತಾರೀಕು. 2024ರಲ್ಲಿ ಎನ್ಡಿಎ ಸರ್ಕಾರ ಮರಳಿ ಬಂದಿದ್ದರಿಂದ ಮತ್ತೆ ಅವರೇ ಗೃಹ ಸಚಿವರಾಗಿ ಮುಂದುವರೆದರು. ಗೃಹ ಸಚಿವರಾಗಿ ಅಮಿತ್ ಶಾರವರ ವೈಫಲ್ಯದ ಬಗ್ಗೆ ಹಲವು ಘಟನೆಗಳನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಆರ್ಟಿಕಲ್ 370 ರದ್ದು ಮಾಡಿದಾಕ್ಷಣ ಕಾಶ್ಮೀರದಲ್ಲಿ ಎಲ್ಲವೂ ಸರಿ ಹೋಗುತ್ತೆ ಅಂತ ಅಮಿತ್ ಶಾ ಭಾಷಣ ಮಾಡಿದ್ದೇ ಮಾಡಿದ್ದು. ಕಾಶ್ಮೀರದಲ್ಲಿ ಭಯೋತ್ಪಾದಕರ ಹಾವಳಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗತೊಡಗಿದೆ. ಇದು ಇಡೀ ದೇಶದ ಸಮಗ್ರತೆಗೆ ಕುತ್ತು ತರುವ ಹಿನ್ನೆಲೆ ಕಾಣುತ್ತಿದೆ. ಅಮಿತ್ ಶಾ ಗೃಹ ಸಚಿವರಾದ ಬಳಿಕ ಕೋಮು ಗಲಭೆಗಳು ಮತ್ತು ಬಾಂಬ್ ಸ್ಫೋಟಗಳು ಪದೇ ಪದೇ ನಡೆದಿವೆ. ನಕ್ಸಲರ ದಾಳಿಯಂತೂ ನಿಲ್ಲುವ ಲಕ್ಷಣಗಳು ಕಾಣ್ತಾ ಇಲ್ಲ. 2019ರ ಜೂನ್ನಲ್ಲಿ ಉಗ್ರರು ಕಾಶ್ಮೀರದ ಅವಂತಿಪುರದಲ್ಲಿ ಐವರು ಸಿಆರ್ಪಿಎಫ್ ಯೋಧರನ್ನು ಕೊಂದರು. ಅಕ್ಟೋಬರ್ನಲ್ಲಿ ಐವರು ವಲಸೆ ಕಾರ್ಮಿಕರನ್ನು ಉಗ್ರರು ಕೊಂದು ಹಾಕಿದರು. 2020ರಲ್ಲಿ ಈಶಾನ್ಯ ದೆಹಲಿಯಲ್ಲಿ ಸಿಎಎ ವಿರುದ್ಧ ಭಾರೀ ಪ್ರತಿಭಟನೆ ನಡೆಯಿತು. ಅದೇ ವೇಳೆ ಭುಗಿಲೆದ್ದ ಕೋಮು ಹಿಂಸಾಚಾರ ಅತ್ಯಂತ ಭೀಕರವಾದದ್ದು. ಅದರಲ್ಲಿ 53 ಜನ ಗಲಭೆಯಲ್ಲಿ ಜೀವ ಕಳೆದುಕೊಂಡರು. ಬಳಿಕ ಛತ್ತೀಸ್ಗಢದ ಸುಕುಮಾದಲ್ಲಿ ನಕ್ಸಲರ ದಾಳಿಗೆ 17 ಜನ ಭದ್ರತಾ ಪಡೆ ಯೋಧರು ಜೀವ ಕಳೆದುಕೊಂಡರು. 2021ರಲ್ಲಿ ಛತ್ತೀಸ್ಗಢದ ಬಿಜಾಪುರದಲ್ಲಿ ನಕ್ಸಲರ ದಾಳಿಗೆ 23 ಮಂದಿ ಭದ್ರತಾ ಪಡೆ ಯೋಧರು ಪ್ರಾಣ ತೆತ್ತರು. 2023ರಲ್ಲಿ ಕಾಶ್ಮೀರದ ರಜೌರಿಯಲ್ಲಿ ಉಗ್ರರ ದಾಳಿಗೆ 7 ಜನ ಮೃತಪಟ್ಟರು. ದಂತೇವಾಡದಲ್ಲಿ ನಕ್ಸಲರ ದಾಳಿಗೆ 11 ಜನ ಬಲಿಯಾದರು. ಹರಿಯಾಣದಲ್ಲಿ ಕೋಮು ಗಲಭೆ ಭುಗಿಲೆದ್ದು 7 ಜನರು ಸಾವನ್ನಪ್ಪಿದರು. ಒಟ್ಟಾರೆ ಅಮಿತ್ ಶಾ ಅಧಿಕಾರದ ಅವಧಿಯಲ್ಲಿ ಹೀಗೆ ಪಟ್ಟಿ ಮಾಡಿದರೆ ನಾವು ಹಿಂಸೆ ಸಾಮಾನ್ಯ ಎನ್ನಬಹುದು. ದೆಹಲಿಯಲ್ಲಿ ಸಿಎಎ ಮತ್ತು ಎನ್ಆರ್ಸಿ ಗಲಭೆ, ರೈತರ ಹೋರಾಟ ಮತ್ತು ರೈತರ ಸಾವು, ಛತ್ತೀಸ್ಗಢದಲ್ಲಿ ನಕ್ಸಲರ ಹಾವಳಿ, ಈಶಾನ್ಯ ರಾಜ್ಯಗಳಲ್ಲಿ ಹಿಂಸಾಚಾರ ಹೀಗೆ ಗೃಹ ಇಲಾಖೆಯ ವೈಫಲ್ಯದ ಪಟ್ಟಿಯನ್ನು ಕೊಡಬಹುದು. 2025ರ ಏಪ್ರಿಲ್ ತಿಂಗಳಲ್ಲಿ ಕಾಶ್ಮೀರದ ಪಹಲ್ಗಾಮ್ನಲ್ಲಿ 26 ಪ್ರವಾಸಿಗರನ್ನು ಸಾಲಾಗಿ ನಿಲ್ಲಿಸಿ ಗುಂಡಿಕ್ಕಿ ಕೊಂದ ಘಟನೆ ಇದೆಯಲ್ಲ, ಗೃಹ ಸಚಿವರ ವೈಫಲ್ಯಕ್ಕೆ ಬಹುದೊಡ್ಡ ಸಾಕ್ಷಿ. ಈ ಇಬ್ಬರು ಭಯೋತ್ಪಾದಕರು ಪಾಕಿಸ್ತಾನದ ಗಡಿಯಿಂದ ನುಸುಳಿ 1000 ಕಿಲೋಮೀಟರ್ಗಳಷ್ಟು ಒಳಗೆ ಬಂದಿದ್ದಾರೆ. ಅದು ನಮ್ಮ ಗುಪ್ತಚರ ಇಲಾಖೆಗೆ ಗೊತ್ತೇ ಆಗಲಿಲ್ಲ. ಅವತ್ತು ನಡೆದ ಪ್ರವಾಸಿಗರ ನರಮೇಧ ಇಡೀ ದೇಶವನ್ನೇ ತಲ್ಲಣಗೊಳಿಸಿತು. ಕೃತ್ಯ ನಡೆಸಿದ ಸ್ಥಳದಲ್ಲಿ ಯಾವ ಭದ್ರತಾ ಸಿಬ್ಬಂದಿಯೂ ಇರಲಿಲ್ಲ. ಆ ಭಯೋತ್ಪಾದಕರು ತಪ್ಪಿಸಿಕೊಂಡು ಹೋದರೂ ಕೂಡ ಅವರನ್ನು ಹಿಡಿಯಲು ನಮ್ಮ ಭದ್ರತಾ ಪಡೆಗಳಿಗೆ ಆಗಲಿಲ್ಲ. ಇನ್ನು ಮಣಿಪುರದ ಹಿಂಸಾಚಾರ ನಮ್ಮ ದೇಶದ ಇತಿಹಾಸದಲ್ಲಿ ಅತ್ಯಂತ ಭೀಕರವಾದದ್ದು. ಸತತ 2 ತಿಂಗಳುಗಳ ಕಾಲ ಮಣಿಪುರದಲ್ಲಿ ಸರ್ಕಾರವೇ ಇಲ್ಲ ಅನ್ನುವ ರೀತಿಯಲ್ಲಿ ಲೂಟಿ, ಹಿಂಸಾಚಾರ, ಕೊಲೆ ಮತ್ತು ಅಗ್ನಿಸ್ಪರ್ಶಗಳು ನಡೆದವು. ಗಲಭೆಗಳು ಮುಗಿದ ಬಳಿಕ ನೂರಾರು ಶವಗಳು ಪತ್ತೆಯಾದವು. ಮಾನವ ಹಕ್ಕುಗಳ ದಮನ ನಡೆಯಿತು. ಕೇಂದ್ರ ಗೃಹ ಸಚಿವಾಲಯ ಮಣಿಪುರದ ಈ ಪರಿಸ್ಥಿತಿಯನ್ನು ನಿಭಾಯಿಸುವಲ್ಲಿ ಸಂಪೂರ್ಣ ವೈಫಲ್ಯ ಕಂಡಿದ್ದು ಇಡೀ ದೇಶಕ್ಕೆ ಸ್ಪಷ್ಟವಾಗಿ ಗೋಚರವಾಯಿತು. ಈಗ ದೆಹಲಿಯ ಕೆಂಪುಕೋಟೆಯ ಬಳಿಯೇ ಭಾರೀ ಬಾಂಬ್ ಸ್ಫೋಟ ನಡೆದಿದೆ. ಆಪರೇಷನ್ ಸಿಂಧೂರ ನಡೆಸಿದಾಗ ಭಾರತದ ಸೇನೆಯು ಪಾಕಿಸ್ತಾನದ ಒಳಗೆ ನುಗ್ಗಿ ಹೊಡೆಯಿತು. ಲಷ್ಕರ್ ಎ ತೊಯಿಬಾದ ಹಲವು ಶಿಬಿರಗಳನ್ನು ನಾಶ ಮಾಡಿತು. ಹಲವು ಉಗ್ರರು ಬಲಿಯಾದರು. ಆದರೆ ಆಪರೇಷನ್ ಸಿಂಧೂರವನ್ನು ಒತ್ತಡಕ್ಕೆ ಮಣಿದು ಹಠಾತ್ತಾಗಿ ನಿಲ್ಲಿಸಲಾಯಿತು. ಕದನ ವಿರಾಮಕ್ಕೆ ನಾನೇ ಕಾರಣ ಎಂದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜಗತ್ತಿನಾದ್ಯಂತ ಸಾರಿ ಹೇಳಿಕೊಂಡರು. ಇದು ಭಾರತದ ಸಾರ್ವಭೌಮತ್ವದ ಮೇಲಿನ ಹಲ್ಲೆ, ಇದನ್ನು ನೀವು ನಿರಾಕರಿಸಬೇಕು ಎಂದು ಪ್ರತಿಪಕ್ಷದ ಸದಸ್ಯರು ಸಂಸತ್ನಲ್ಲಿ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡರು. ಆದರೆ ಅಮಿತ್ ಶಾ ಆಗಲಿ, ನರೇಂದ್ರ ಮೋದಿ ಆಗಲಿ ತುಟಿಪಿಟಿಕ್ ಅನ್ನಲಿಲ್ಲ. ಈಗ ದೆಹಲಿಯ ಸ್ಫೋಟದಲ್ಲಿ ಲಷ್ಕರ್ ಎ ತೊಯಿಬಾ ಉಗ್ರರ ಕೈವಾಡ ಇದೆ ಎನ್ನುವ ಸುದ್ದಿ ಬಯಲಾಗುತ್ತಿದೆ. ಪಾಕಿಸ್ತಾನದ ಉಗ್ರರು ನಮ್ಮ ರಾಜಧಾನಿಯ ಹೃದಯ ಭಾಗದಲ್ಲಿ ಭೀಕರ ಸ್ಫೋಟ ನಡೆಸಿರುವುದು ಏನನ್ನು ಸೂಚಿಸುತ್ತದೆ? ಈ ಎಲ್ಲ ಪ್ರಕರಣಗಳಲ್ಲಿಯೂ ಕೂಡ ಗುಪ್ತಚರ ಇಲಾಖೆ ವಿಫಲವಾಗಿದೆ ಅನ್ನುವ ಅಂಶ ಸ್ಪಷ್ಟವಾಗಿದೆ. ಗೃಹ ಸಚಿವರ ನೇರ ಸುಪರ್ದಿಯಲ್ಲಿರುವಂಥ ಗುಪ್ತಚರ ಇಲಾಖೆ ವೈಫಲ್ಯ ಗೃಹ ಸಚಿವರ ದಕ್ಷತೆಯನ್ನು ತೋರಿಸುತ್ತದೆ. ದೆಹಲಿಯ ಸ್ಫೋಟಕ್ಕೆ 2 ದಿನ ಮುನ್ನ ಫರೀದಾಬಾದ್ನಲ್ಲಿ ಭಾರೀ ಪ್ರಮಾಣದ ಸ್ಫೋಟಕಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಗೃಹ ಸಚಿವ ಅಮಿತ್ ಶಾ ಎಲ್ಲಿ ಇದ್ದರು? ಬಿಹಾರದ ಚುನಾವಣಾ ರ್ಯಾಲಿಗಳಲ್ಲಿ ಬ್ಯುಸಿಯಾಗಿದ್ದರು. ಅಮಿತ್ ಶಾ ಗೃಹ ಸಚಿವರಾಗಲು ಅಸಮರ್ಥರು. ಅದರ ಬದಲಿಗೆ ಅವರನ್ನು ಚುನಾವಣಾ ಪ್ರಚಾರದ ಸಚಿವರನ್ನಾಗಿ ಮಾಡಿ ಅಂತ ಪ್ರತಿಪಕ್ಷಗಳ ಹಲವು ನಾಯಕರು ಟೀಕಿಸುತ್ತಿದ್ದಾರೆ. ಭಯೋತ್ಪಾದನೆಗೆ ಒಂದೆಡೆ ಪಾಕಿಸ್ತಾನ ನಿರಂತರವಾಗಿ ಕುಮ್ಮಕ್ಕು ಕೊಡ್ತಾ ಇದೆ. ನಮ್ಮ ಗುಪ್ತಚರ ಇಲಾಖೆಯನ್ನು ಬಲಪಡಿಸಬೇಕಾದ ಅಗತ್ಯ ಈಗ ಹಿಂದೆಂದಿಗಿಂತಲೂ ಹೆಚ್ಚಿದೆ. ಚುನಾವಣೆಯ ರಾಜಕೀಯ ತಂತ್ರಗಾರಿಕೆಯಲ್ಲಿ ಅಮಿತ್ ಶಾ ನೈಪುಣ್ಯತೆ ಹೊಂದಿರಬಹುದು. ಆದರೆ ಗೃಹ ಇಲಾಖೆಯ ದಕ್ಷ ನಿರ್ವಹಣೆಯಲ್ಲಿ ಅಮಿತ್ ಶಾರವರ ಟ್ರ್ಯಾಕ್ ರೆಕಾರ್ಡ್ ಏನೂ ಚೆನ್ನಾಗಿಲ್ಲ ಅನ್ನುವುದು ಈಗ ದೇಶದಲ್ಲಿ ಎಲ್ಲ ಕಡೆ ಕೇಳಿಬರುತ್ತಿರುವ ಮಾತು. ದೇಶದ ಭದ್ರತೆಯ ವಿಚಾರದಲ್ಲಿ ರಾಜಕೀಯದ ಲೆಕ್ಕಾಚಾರ ಗಣನೆಗೆ ಬರುವುದಿಲ್ಲ. ದೇಶಕ್ಕೆ ಅತ್ಯಂತ ದಕ್ಷ ಹಾಗೂ ಸಮರ್ಥ ಗೃಹ ಸಚಿವರ ಅಗತ್ಯವಿದೆ. ದೇಶದ ಹಿತದ ಬಗ್ಗೆ ಸದಾ ಭಾಷಣ ಮಾಡುತ್ತಿರುವ ಬಿಜೆಪಿ ಈ ಬಗ್ಗೆ ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಂದರ್ಭ ಬಂದಿದೆ. ಇದಕ್ಕೆ ನೀವು ಏನು ಅನ್ನುತ್ತೀರಾ? ದಯವಿಟ್ಟು ನಿಮ್ಮ ಅನಿಸಿಕೆಯನ್ನು ತಿಳಿಸಿರಿ. ನಮಸ್ಕಾರ.